ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೀವೇ ಹೇಳಬೇಕು. ನಮಗಂತೂ ಇವತ್ತು ಪ್ರಾಫಿಟಬಲ್ ಡೇ ಆಗಿತ್ತು. ಸೊ ನಾವು ಬೆಳಗ್ಗೆನೆ ಒಂದು ಪುಟ್ ಸೈಡಲ್ಲೇ ಕೂತಿದ್ವಿ, ಪುಟ್ ಸೈಡಲ್ಲೇ ನಾವು ಟ್ರೇಡು ಮಾಡಿದ್ದೀವಿ. ಅದು ಸ್ಕ್ರೀನ್ಶಾಟು ನಿಮಗೆ ಜನರಲ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀವಿ. ಒಂದು 40 ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡಿ, ತುಂಬ ಸ್ಲೋ ಇತ್ತು. ಇಲ್ಲಿ ಮೇಡಮ್ ಒಬ್ರು ಕೇಳಿದ್ರು ಟ್ರಿಕ್ಕಿ ಮಾರ್ಕೆಟ್ ಆಗಿದೆ, ಅದು ಅವಾಯ್ಡ್ ಮಾಡಲ ಅಂತ. ಅವಾಗಲೂ ಅವ್ರಿಗೆಲ್ಲ ಆಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಸ್ವಲ್ಪ ಸ್ಲೋ ಇದೆ, ಬರ್ತದೆ, ಸೈಡ್ ವೇಸಿಂದ ಡೌನ್ ಸೈಡೇ ಇದೆ, ಜಾಸ್ತಿ ಅಪ್ ಸೈಡ್ ನೋಡಬೇಡಿ ಅಂತ ಸ್ವಲ್ಪ ಅವರಿಗೆ ಸಜೆಷನ್ ಕೊಟ್ಟಿತ್ತು, ಯಾವ ಕಡೆ ಕುತ್ಕೊಬೇಕು ಅಂತ. ಆಯ್ತಾ? ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಇವತ್ತು ಡೌನ್ ವೇಸೇ ಇತ್ತು, ಬಟ್ ಸೈಡ್ ವೇಸ್ ಅಲ್ಲಿ ಡೌನ್ ಆಗಿತ್ತು. ಸೊ ಇದನ್ನ ನಾವು ಈಗ 1 ಅವರ್ ಝೋನ್ ಅನ್ನು ಮಾರ್ಕ್ ಮಾಡಿದಾಗ 1 ಅವರ್ ಝೋನ್ ಮಾರ್ಕ್ ಮಾಡಿದೀವಿ. ಇವತ್ತು ನೋಡಿ ಮಾರ್ಕೆಟ್ ಓಪನ್ ಆಗಿದೆ ಇಲ್ಲಿ ಈ ಝೋನ್ ಅಲ್ಲಿ 4 ಕ್ಯಾಂಡಲ್ ಆದಾಗ 1 2 3 4. ಸೊ ನಮ್ಮನ್ನ ಡೌನ್ ಸೈಡಲ್ಲೇ ನೋಡಿ ಅಂತ ಹೇಳ್ತಿದೆ, ಕರೆಕ್ಟ್ ಅಲ್ವಾ? ಅದ್ರ ಪ್ರಕಾರವಾಗಿ ಇಲ್ಲಿ ರೀಟೆಸ್ಟ್ ಮಾಡಿ ವಾಪಸ್ ಆಗ್ತಾ ಇದೆ. ಸೊ ನಾವು ಒಂದ ಇಲ್ಲಿ ಎಂಟ್ರಿ ಆಗ್ಬೋದು, ಇಲ್ಲ ಭಯ ಆಗುತ್ತೆ ಅಂತ ಇದ್ರೆ ಈ ಝೋನಲ್ಲಿ ಎಂಟ್ರಿ ಆಗ್ಬೋದು, ಬ್ಲ್ಯಾಕ್. ಆಯ್ತಾ? ಬ್ಲ್ಯಾಕ್ ಇಂದ ಎಂಟ್ರಿ ಆದ್ರೆ ಬ್ಲ್ಯಾಕ್ ಅನ್ನ ಟಚ್ ಮಾಡಿಲ್ಲ, ಅದಕ್ಕಿಂತ ಮೊದಲೇ ಯೂ ಟರ್ನ್ ಹಾಕದ. ಅದೇ ನೀವೇನಾದ್ರೂ ಇಲ್ಲೇ ತಗೊಂಡಿದ್ರೆ ಬ್ರೇಕ್ಔಟ್, ಇಲ್ಲಿಂದ ನಿಮ್ಗೆ ಒಳ್ಳೆ ಮೂಮೆಂಟಮ್ ಸಿಕ್ಕಿದೆ, ಓಕೆನಾ? ಬಟ್ ಮಾರ್ಕೆಟ್ ಏನಂದ್ರೆ ಸೈಡ್ ವೇಸ್ ಇಂದ ಡೌನ್ ಆಗಿದ್ರಿಂದ ಯಾರಿಗೂ ಜಾಸ್ತಿ ಮೂಮೆಂಟಮ್ ಕೊಟ್ಟಿಲ್ಲ, ಸ್ಲೋ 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 ಕೊಡುದು, ವಾಪಸ್ ಕಡ್ಡಿ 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 ಮಾಡ್ತಾ ಇದ್ರು. ಅದಾದ್ಮೇಲೆ ರಿವರ್ಸ್ ಆದಂತಹ ಮಾರ್ಕೆಟ್ ಸೀದಾ ಒಳಗಡೆ ಬಂದ, 1 ಅವರ್ ಝೋನ್ ಒಳಗಡೆ ಬಂದ, ಬಟ್ ಅದನ್ನ ರೀಟೆಸ್ಟ್ ಮಾಡ್ದೇನೆ ಸೀದಾ ಮೇಲೆ ಹೋಗಿದ್ದಾನೆ. ಅಂದ್ರೆ ಇದು ಹೇಗೆ ಅಂತೇಳಿ ಈಗ ನೆಕ್ಸ್ಟ್ ವೀಕ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಔಟರ್ ಸೈಡ್ ಇಂದ ಇನ್ನರ್ ಸೈಡ್ ಬಂದಾಗ ನಾವೇನ್ ಮಾಡ್ಬೇಕು ಅನ್ನೋದು ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಲ್ಲಿ ರಿವರ್ಸಲ್ ನೋಡಿದಾಗ ಎಗೇನ್ ನೋಡಿ 1.5 ವರೆಗೆ ಬಂದಿದೆ, 0.5 ಇಂದ 1.5 ವರೆಗೆ ಬಂದಿದೆ. ಇದು ರಿವರ್ಸಲ್ ಟ್ರೇಡ್. ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಇತ್ತು. ಸೊ ಈ ಮಾರ್ಕೆಟ್ ಅಲ್ಲಿ ಒಳ್ಳೆ ರೀತಿ ಇನ್ಕಮ್ ಮಾಡಿದವರಿದ್ದಾರೆ. ಮಾರ್ಕೆಟಿನ ಡೈರೆಕ್ಷನ್ ಗೊತ್ತಿಲ್ಲದೇನೆ ಫಾಲ್ ಆದಂತ ಮಾರ್ಕೆಟ್ ಹೋಗುತ್ತೆ ಅಂತ ಪುಟ್ ತಗೊಳ್ಳೋದು, ವಾಪಸ್ ಬಂದಾಗ ಸ್ಟಾಪ್ ಲಾಸ್ ಆಗೋದು, ಇಲ್ಲ ಮೇಲ್ ಹೋಗುತ್ತೆ ಇವತ್ತು, ನಿನ್ನೆ ಬಿದ್ದಿತ್ತಲ್ಲ ಇವತ್ತು ಬೇಗ, ಎಲ್ಲ ಜನಗಳ ಮೆಂಟಾಲಿಟಿ ಉಲ್ಟಾ. ಫಾಲ್ ಆಗಿತ್ತು ಮಾರ್ಕೆಟ್, ಈಗ ಮೇಲ್ ಹೋಗುತ್ತೆ ಅಂತ CE ತಕೊಂಡು CE ತಕೊಂಡು ಲಾಸ್ ಮಾಡ್ಕೊಂಡಿರ್ತಾರೆ. CE ಹೋಗೋ ಟೈಮಲ್ಲಿ PE ತಕೊಂಡಿರ್ತಾರೆ. ಸೊ ಉಲ್ಟಾ ಕೂತು ಲಾಸ್ ಅಲ್ಲೇ ಕೂತಿರ್ತಾರೆ ಇವತ್ತು. ಆ ಲಾಸ್ ಮಾಡಿದವ್ರಿಗೆಲ್ಲ ನಿರಾಶೆ ಆಗ್ಬೇಡಿ, ಕಲೀರಿ. ಕಲ್ತ್ರೆ ನಿಮಗೂ ಆಗುತ್ತೆ. ಕಲಿಯೋದು ನಮ್ಮ ಧರ್ಮ, ಕಲಿಬೇಕು. ಕಲ್ತು ಮಾಡಿದ್ರೆ ನಮ್ಗೊಂದು ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಸೊ ಕಲ್ತು ಮಾಡಿ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶಾರ್ಟ್ ಆಗಿ ಇಟ್ಟಿದ್ದೀನಿ, ತುಂಬ ಜಾಸ್ತಿ ಇಲ್ಲ. Thank you, thank you very much.